Hi friends, welcome to my K S Y inform YouTube channel. S, ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಳಿಗಾಲಕ್ಕೆ ಬೆಸ್ಟ್ ರೆಮಿಡಿ ಅಂದರೆ ನಾವು ಮನೆ ಮದ್ದು ಅಂದರೆ ಮಟನ್ ಕಾಲು ಸೂಪು. ಇದಂತೂ ವಾರಕ್ಕೆ ಒಂದು ಸಲ ಕುಡಿದ್ರೆ ಸಾಕು, ಜ್ವರ, ಶೀತ, ಕೆಮ್ಮು, ನೆಗಡಿ ಏನೂ ಇರೋದಿಲ್ಲ. ಇದನ್ನು ಮಾಡೋದಕ್ಕೆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಹಾಗೆ ಮಟನ್ ಕಾಲುಗಳನ್ನು ಹಾಕ್ಕೊಂಡು ಉಪ್ಪು ಹಾಗೆಯೇ ಅರಿಶಿನ ಸೇರಿಸ್ಬಿಟ್ಟು ಬೇಯೋದಕ್ಕೆ ಬೇಕಾಗುವಷ್ಟು ನೀರು, ಒಂದು ನಾಲ್ಕೈದು ಲೋಟ ನೀರನ್ನ ಸೇರಿಸ್ಕೊಳ್ಳಿ. ಸೇರಿಸ್ಬಿಟ್ಟು ಕುಕ್ಕರ್ ವಿಷಲ್ನ ಮುಚ್ಚಿಬಿಟ್ಟು ಆರರಿಂದ ಏಳು ವಿಷಲ್ ಕೂಗಿಸ್ಕೊಳ್ಳಿ. ಅಷ್ಟೊತ್ತಿಗೆ ನಾವು ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಫ್ರೈಯಿಂಗ್ ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಾವು ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು ಕಾಳು ಇಷ್ಟನ್ನು ಹಾಕಿ ಚೂರು ಫ್ರೈ ಆಗ್ತಿದ್ದಂಗೆ ಇದಕ್ಕೇನೆ ನಾವು ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಧನಿಯಾಕಾಳು, ಹಾಗೆ ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಪೆಪ್ಪರ್. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಆದ್ರೇ ಪೆಪ್ಪರ್, ಕಾಳುಮೆಣಸು ಅದನ್ನು ಹಾಕ್ಕೊಂಡು ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಹೆಸರುಗಳನ್ನು ಸೇರಿಸ್ಕೊಂಡು ಹಾಗೆ ಒಂದೆರಡು ತುಂಡು ಶುಂಠಿನ ಸೇರಿಸ್ಬಿಟ್ಟು ಇದಕ್ಕೆ ಒಂದು ನಾಲ್ಕೈದು ಕಾಯಿ ಮೆಣಸು, ಹಾಗೆಯೇ ನಾವು ಇದಕ್ಕೆ ಏನಿದೆ ಈರುಳ್ಳಿ ಒಂದು ಗಡ್ಡೆ ಸಣ್ಣದು ಸಾಕು, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗೇನೆ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ನಾವು ಮಿಕ್ಸಿ ಜಾರ್ನಲ್ಲಿ ಸೇರಿಸ್ಕೊಬೇಕು. ಮಿಕ್ಸಿ ಜಾರಿಗೆ ಮತ್ತೆ ನಾವು ಗ್ರೈಂಡ್ ಮಾಡುವಾಗ ನಮ್ಮ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ನೀರು ಹಾಕಿ ರುಬ್ಕೊಬೇಕಾಗತ್ತೆ. ಇಷ್ಟೇ ಮಸಾಲ, ಇದಕ್ಕೆ ಜಾಸ್ತಿ ಏನೂ ಇಲ್ಲ. ಮಕ್ಕಳಿಗೂ ಕೊಡ್ಬೋದು. ಮಕ್ಕಳಿಗೆ ಕೊಡೋದಾದರೆ ಸ್ವಲ್ಪ ಖಾರ ಕಮ್ಮಿ ಮಾಡ್ಕೊಳ್ಳಿ. ಇದನ್ನು ರುಬ್ಬಿಟ್ಟು ನಾವು ಕುಕ್ಕರ್ ವಿಷಲ್ ಆರು ವಿಷಲ್ ಕುಕ್ ಕೂಗಿಸ್ಕೊಂಡಿದ್ದೀವಲ್ಲ ಅದಕ್ಕೆ ಹಾಕ್ತಾ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಕುಕ್ಕರ್ ವಿಷಲ್ ಮುಚ್ಚಿಬಿಟ್ಟು ಒಂದೆರಡು ವಿಷಲ್ ಕೂಗಿಸ್ಕೊಳ್ಳಿ. ಉಪ್ಪು ರುಚಿಗೆ ಸಾಕಾ ಅಂತ ನೋಡ್ಕೊಳ್ಳಿ. ಅದಾದಮೇಲೆ ಕುಕ್ಕರ್ ವಿಷಲ್ನ ಮುಚ್ಚಿಬಿಟ್ಟು ಒಂದೆರಡು ವಿಷಲ್ ಕೂಗಿಸ್ಕೊಂಡು ಅದಾದಮೇಲೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಸೂಪರ್ ಟೇಸ್ಟಿಯಾಗಿರುವಂತಹ ಮಟನ್ ಕಾಲು ಸೂಪ್ ರೆಡಿ ಆಗುತ್ತೆ. ಸೂಪರ್ ಆಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಿನಲ್ಲಿ ತಿಳಿಸಿ. ಹಾಗೆಯೇ ವಾರಕ್ಕೆ ಒಂದ್ಸಲನಾದರೂ ಈ ಚಳಿಗಾಲಕ್ಕೆ ಮಾಡ್ಕೊಂಡು ತಿನ್ನಿ. ಮನೆ ಮಂದಿಗೆಲ್ಲ ತುಂಬ ಒಳ್ಳೆಯದು. ಮಕ್ಕಳಿಗಾಗಲಿ ಹಿರಿಯವ್ರಿಗಾಗಲಿ ಎಷ್ಟೇ ವಯಸ್ಸಾದರೂ ಆಗಲಿ ಈ ಸೂಪುನ ಒಂದ್ಸಲ ಕುಡಿದು ನೋಡಿ, ಯಾವ ಮದ್ದು ಬೇಕಾಗಲ್ಲ, ಮನೆಯಲ್ಲೇ ಈ ರೀತಿ ಮಾಡ್ಕೊಬೋದು.